Narendra Damodar Das Modi ईश्वर की शपथ लेता हूं कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगा।
भारत माता के जय, बोलो बीजेपी पार्टी के जय, बोलो जात्यातीत जनता दಳ के।
28,000ಕ್ಕೂ ಹೆಚ್ಚು ಮತಗಳು ಕೊಟ್ಟು ನಾವು ಇವ್ರನ್ನ ಗೆಲ್ಸಿದೀವಿ. ನಿನ್ನೆ ಯಾರೋ ಕಾಂಗ್ರೆಸ್ ಮುಖಂಡರು ಇಲ್ಲಿ ಮಾತಾಡ್ತಿದ್ರಂತೆ, ಏನಂತ, ಭಾರತೀಯ ಜನತಾ ಪಾರ್ಟಿ ಮತ್ತು JDS ಮುಖಂಡರು ಓಟ್ ಹಾಕಿ ಮಲ್ಲೇಶ್ ಬಾಬು ಅವ್ರು ಗೆದ್ದಿಲ್ಲ, ಅನುಕಂಪ ಅಲೆಯಿಂದ ಗೆದ್ದುಬಿಟ್ರು ಅಂತ. ಒಪ್ಕೋತೀವಿ, ಅನುಕಂಪ ಅಲೇನೂ ಇದೆ, ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷದ ಒಗ್ಗಟ್ಟಿನ ಪ್ರದರ್ಶನವೂ ಇದೆ.
ದಾರಿ ಬಿಡ್ರಪ್ಪ. ನಾವು 28,000 ಮತಗಳಿಗಿಂತ ಹೆಚ್ಚು ಮತಗಳನ್ನು ಇವತ್ತು ಮಲ್ಲೇಶ್ ಬಾಬು ಅವರಿಗೆ 2 ಬಾರಿ ಸೋತರು ಕೂಡ ಅವರನ್ನ ಇವತ್ತು ನಾವು ಪಾರ್ಲಿಮೆಂಟ್ಗೆ ಮೆಂಬರ್ ಆಗಿ ಇವತ್ತು ಆಯ್ಕೆ ಮಾಡಿ ಕಳಿಸಿರೋದ್ರಲ್ಲಿ ಬಂಗಾರಪೇಟೆಯಿಂದ ವಿಶೇಷವಾದ ಕೊಡುಗೆ ಕೊಟ್ಟು ಇವತ್ತು ಅವ್ರನ್ನ ಆಯ್ಕೆ ಮಾಡಿ ಕಳಿಸಿದ್ವಿ. ಈ ಒಂದು ಸಂದರ್ಭದಲ್ಲಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳದ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೂ ವಿಶೇಷವಾಗಿ ನಾನು ಅಭಿನಂದನೆಗಳು ಸಲ್ಲಿಸ್ತಾ.
ನಾವು ವೆಂಕಟಮುನಿಯಪ್ಪನವರು ಒಂದಾದಾಗ ಏನನ್ನ ತೋರಿಸಿದ್ದೇವೆ. ಇವತ್ತು APMC ಚುನಾವಣೆಯಲ್ಲಿ ನಾನು ಹೇಳಿದೆ, ನಾವು ನಮ್ಮ ಗೆಲ್ತೀವಿ ಅಂತಕ್ಕಂಥ ಹೇಳಿದ್ರು. ಅವತ್ತು ಹೇಳಿದೆ, ಮುಂದಿದೆ ಮಾರಿ ಹಬ್ಬ, ಮುಂದ್ರುಂದಿ ಮುಸ್ಲು ಪಂಡುಗ ಅಂದೆ. ಇವತ್ತಲ್ಲ, ಇವತ್ತು ಕಾಲ ಕೂಡಿ ಬಂದಿದೆ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬಂದೇ ಬರ್ತದೆ. ಆಗ ನಿಮ್ಮ ಬೈಲು ಯಾರ್ದು ನಾಟಕ ಆಡೋಣ, ಯಾರ್ದು ಬಲ ಬಲ ಆಟಗಾರನ್ನ ಅವತ್ತು ZP ಚುನಾವಣೆಯಲ್ಲಿ ಫಲಿತಾಂಶ ಬಂದಾದ್ಮೇಲೆ ಗೊತ್ತಾಗ್ತದೆ ಅಂತಕ್ಕಂಥ ಹೇಳಿ.
ಈ ಕ್ಷೇತ್ರದಲ್ಲಿ, ಬಂಗಾರಪೇಟೆ ಕ್ಷೇತ್ರದಲ್ಲಿ ತಾವೆಲ್ಲ ಕೂಡ JDS ಪಕ್ಷ ಮತ್ತು BJP ಪಕ್ಷಗಳು ಎರಡೂ ಕೂಡ ಸೇರಿಕೊಂಡು ಒಟ್ಟಾಗಿ ಸುಮಾರು 28,154 ಮತಗಳ ಹೆಚ್ಚು ಮತಗಳನ್ನು ಕೊಟ್ಟು ಅವರನ್ನ ಒಂದು ಈ ಲೋಕಸಭಾ ಕ್ಷೇತ್ರದಿಂದ ಪಾರ್ಲಿಮೆಂಟ್ಗೆ ಆಯ್ಕೆ ಮಾಡಿ ಕಳಿಸಿದ್ದಕ್ಕೆ.
ನಾವು ಎರಡು ಪಕ್ಷ ಸೇರಿದ್ರೆ ಸುನಾಮಿ ಬರೋದು ಗ್ಯಾರಂಟಿ ಬಂಗಾರಪೇಟೆ ತಾಲೂಕಲ್ಲಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾರೇ ಏನೇ ಹೇಳಿದ್ರು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪರಿಷತ್ ಚುನಾವಣೆ ಏನ್ ಬರ್ತಾ ಇದೆ, ಅದರಲ್ಲಿ ನಾವು ಏನು 5 ಸೀಟು ಜಿಲ್ಲಾ ಪರಿಷತ್ ಇದೆ, 17 ಸೀಟು ತಾಲೂಕ್ ಪಂಚಾಯತಿ ಇದೆ. ನಾವಿಬ್ರು ಹಂಚ್ಕೊಂಡು ಜೊತೆಯಲ್ಲಿ ಹೋದ್ರೆ 5ಕ್ಕೆ 5 ಗೆಲ್ಲೋದು ಖಚಿತ, 17ಕ್ಕೆ 17 ಗೆಲ್ಲೋದು ಖಚಿತ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
JDS ಮತ್ತು BJP ಸೇರಿದ್ರೆ ಬೆಂಕಿ ಬಿರುಗಾಳಿ ಅಂತ, ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಜೊತೆಯಲ್ಲಿ ಎಲ್ಲ ಹಿರಿಯರು ಎಲ್ಲ ಮಾತಾಡಿದ್ದೀರಾ. ಈ ಸಮ್ಮಿಲನ ಹೇಗಿದೆ ಅಂತಂದ್ರೆ ಹಾಲು ಮತ್ತು ಸಕ್ಕರೆ ಇದ್ದಂಗೆ.
ಹಾಲು ಮತ್ತು ಸಕ್ಕರೆ ಒಂದಾದ್ರೆ ಬಹಳ ಟೇಸ್ಟ್ ಆಗಿರುತ್ತೆ, ಅದನ್ನು ವೇಸ್ಟ್ ಆಗಲ್ಲ. ಸೊ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಏನು ಕೇಳ್ಕೊಂತ ಅಂತಂದ್ರೆ, ನಿಮ್ಮನ್ನೆಲ್ಲ ಇದೇ ರೀತಿಯಾಗಿರ್ತಕ್ಕಂಥ ಒಗ್ಗಟ್ಟು ಇವತ್ತಿಗೆಲ್ಲ ತಲತಲಾಂತರಕ್ಕೆ ಸಣ್ಣ ಪುಟ್ಟ ವೈಷಮ್ಯಗಳು ಬರ್ಬೋದು, ಅದೆಲ್ಲ ಬದಿಗೊತ್ತಿ ಇವಾಗ ಏನಿದೆಯೋ ಆ ಥರ ಒಗ್ಗಟ್ಟಿದ್ರೆ ನಮಗೆ ಖಂಡಿತ ಸಿಗತ್ತೆ ಒಬ್ಬಟ್ಟು, ಇಲ್ಲಾಂದ್ರೆ ಹೆಬ್ಬೆಟ್ಟೆ. ಅದನ್ನ ತಲೆಯಲ್ಲಿ ಇಟ್ಕೋಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ಶುಭಕಾಮನೆ.
ಜಿಲ್ಲೆನಲ್ಲಿ ಪ್ರಬಲವಾಗಿ ಅವರು 5 ಜನ ಕಾಂಗ್ರೆಸ್ನವರು, ಒಬ್ಬ MLC ಮತ್ತು ಒಬ್ಬ 5 ಜನದಲ್ಲಿ ಮಂತ್ರಿ ಇದ್ರೆ ಕೂಡ ಜನ ಇವತ್ತು ದೇಶದ ಬಗ್ಗೆ ಯೋಚನೆ ಮಾಡಿ, ಇಲ್ಲ ಕಾಂಗ್ರೆಸ್ ಸರ್ಕಾರ ಬರೀ ಗ್ಯಾರಂಟಿಗಳು ಕೊಟ್ಕೊಂಡು ಜನ ಯಾಮಾರಿಸ್ತಾರೆ, ಮೋದಿಯವರು ಸತತವಾಗ್ಲೂ 10 ವರ್ಷ ಒಳ್ಳೆ ಕೆಲಸ ಮಾಡಿದ್ದಾರೆ, ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿ ಇನ್ನೂ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಅದಕ್ಕೆ ನಾವೆಲ್ಲ ಕೂಡ ಈ ಕಾಂಗ್ರೆಸ್ನವ್ರನ್ನ ದೂರ ಇಟ್ಟು ಮತ್ತು BJP JDS ಎಲ್ಲ ಒಗ್ಗಟ್ಟಾಗಿ ಮಾಡೋಣ ಅಂತಕ್ಕಂಥ ಎಲ್ಲ ಒಗ್ಗಟ್ಟಾಗಿ ಸೇರಿ ಇವತ್ತು ಮಲ್ಲೇಶ್ ಬಾಬುನ ಕಳ್ಕೊಂಡಿದ್ದಾರೆ.
ಮೋದಿಯಿಂದ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ನಮ್ಮ ಮೋದಿ ಅವರ ಇದರಲ್ಲಿ ದೇಶ ಮತ್ತೊಂದು ಇನ್ನೂ ಮುಂದೆ ಹೋಗುತ್ತೆ ಅನ್ನೋ ಒಂದು ತುಂಬಾ ಆಸೆಗಳು ನಾವು ಇಟ್ಕೊಂಡಿದ್ದೀವಿ.
ಭಾರತಕ್ಕೆ ಮೋದಿ ಒಂದೇ ಅಲ್ಲ, ಯೋಗಿನೂ ಇದ್ದಾರೆ. ಭಾರತ ದೇಶದ ಅಭಿವೃದ್ಧಿ ಇಡೀ ವಿಶ್ವದ ಅಭಿವೃದ್ಧಿ ಅಂತ ತಿಳ್ಕೊಂಡು ಹಗಲು ರಾತ್ರಿ ಅಂದ್ರೆ ದಿನಕ್ಕೆ 18 ಗಂಟೆಗಳ ಕಾಲ ಅವರು ಭಾರತದ ಬಗ್ಗೆ ಯೋಚನೆ ಮಾಡಿ ಈ ಭಾರತದ Make in India, Made in India, Swachh Bharat ಮಾಡಿದ್ದಾರೆ. ನಮ್ಮ ಎಲ್ಲ ಕಾರ್ಯಕರ್ತರ ಬಂಧುಗಳಿಗೆ, JDS ಮತ್ತು BJP ಕಾರ್ಯಕರ್ತರಿಗೆ ವಂದಿಸ್ತಾ ಇದ್ದೀನಿ.